ಅಧಿಕಾರಿಗಳಿಗೆ ಕೇಳ್ತೀನಿ, ನೀವು ಅನ್ನ ತಿಂತೀರೋ ಏನು ತಿಂತೀರಪ್ಪ ಅಂತ. ರಾತ್ರಿ ಎಲ್ಲ ಕೂತ್ಕೊಂಡು ಐದನೇ ತಾರೀಕು ಚಾರ್ಜ್ ಶೀಟ್ ಕೊಟ್ಟು ಇಪ್ಪತ್ನಾಲ್ಕು ಗಂಟೆಲಿ ಜವಾಬ್ ಕೊಡೋ. ಏನು ಇಪ್ಪತ್ನಾಲ್ಕು ಗಂಟೆ ಕೊಡೋದು? ಏನು ಗಂಟೆನ ಹೋಗುತ್ತೆ? ಏನು ಕೇಸ್ ತೆಗೆದಾಕ್ತೀಯ? ಸಿದ್ದರಾಮಯ್ಯನ ಮೇಲೆ ಚಾಲೆಂಜ್ ತಗೊಂಡು ನಾವು ಸ್ಟ್ರೈಕ್ ಮಾಡಿಸಿದ್ದಲ್ಲ. ನಮ್ಮ ತುತ್ತಿನ ಚೀಲಕ್ಕೆ ತುಂಬಬೇಕು, ಹೊಟ್ಟೆ ಪಾಡೋದು. ಇಷ್ಟೆಲ್ಲ ಕೇರ್ ತಗೊಂಡು ಜವಾಬ್ದಾರಿಯಿಂದ ನಾವು ಸ್ಟ್ರೈಕ್ ಮಾಡಿದರೆ ಚಾರ್ಜ್ ಶೀಟ್ ಕೊಡ್ತೀವಿ ಅಂದರೆ ಮೂವತ್ತು ಸಾವಿರ ಚಾರ್ಜ್ ಶೀಟ್ ಇವ್ರ ಮನೆ ಹಾಳಾಗ. ಮೇಲ್ಗಡೆ ನಮ್ಗೆ ಡೈರೆಕ್ಷನ್ ಬಂತು, ನೀವು ಲಂಚ ತಗೋತಿರಲ್ಲ, ಮೇಲ್ಗಡೆ ಡೈರೆಕ್ಷನ್ ಬಂದಿದೆ, ಅದಕ್ಕೆ ಟ್ರಾನ್ಸ್ಫರ್ ದುಡ್ಡು ಇಸ್ಕೊತೀರಾ, ಡಿಸಿಪ್ಲಿನ್ ಮ್ಯಾಟ್ರ್ ದುಡ್ಡು ಇಸ್ಕೊತೀರಾ? ಆರ್ಟಿಕಲ್ ಟ್ವೆಂಟಿ ಒನ್ ನಮಗೂ ಇದೆಯಲ್ಲ, ವರ್ಕರ್ಸ್ಗೂ ದುಡಿಯೋದಿಲ್ವಾ? ಬದುಕು ಹಾಕು.
ಸರ್ ನಮಸ್ಕಾರ ಸರ್, ನಾನು ಧನಂಜಯ SARIGE T ವಿಯಿಂದ sir. Sir, K S R T C M D Akram Basha ಅವ್ರು ನಿನ್ನೆ ಮೀಟ್ ಮಾಡಿದಿರಿ, ಅದರ ವಿವರಣೆ ಕೊಡಿ ಸರ್, ಏನಾದರೂ ಎಂಪ್ಲಾಯೀಸಿಗೆ ಏನಾದರೂ.
SARIGE T V ಎಲ್ಲ ವೀಕ್ಷಕರಿಗೂ ಸುಸ್ವಾಗತ. ನಮ್ಮ ಮುಷ್ಕರ ಆದ ನಂತರ, ಅಂದರೆ ಮುಷ್ಕರ ಶುರುವಾಗಿ ನಂತರ ಹೈಕೋರ್ಟ್ನ ಆದೇಶದ ಮೇರೆಗೆ ಅದನ್ನು ನಿಲ್ಲಿಸಿದ್ವಿ. ನಂತರ ಕೆಲವು ಬೆಳವಣಿಗೆಗಳು ಸಾರಿಗೆ ನಿಗಮಗಳಾಗಿವೆ. ಒಂದು, ವರ್ಕರ್ಸ್ ಡಿಮಾಂಡ್ಸು ಬಗೆಹರಿದಿಲ್ಲ. ಸ್ಟ್ರೈಕು ಐದನೇ ತಾರೀಕು ಶುರುವಾಯಿತು. ಆದರೆ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಒಂದು ಹೈಕೋರ್ಟ್ನಲ್ಲಿ ಬಂದ ಕಾರಣ ನಮ್ಮ ಸ್ಟ್ರೈಕನ್ನು ಸ್ಥಗಿತ ಮಾಡಲಿಕ್ಕೆ ಕೋರ್ಟ್ ಆರ್ಡ್ರ್ ಮಾಡ್ತು. ಅದರಂತೆ ನಾವು ಐದನೇ ತಾರೀಕು ಜಂಟಿ ಸಮಿತಿ ಸೇರಿ ಸುಮಾರು ಬೆಳಗ್ಗೆ ಹತ್ತು ಗಂಟೆಗೆ ಸೇರಿದ್ವಿ. ಹಲವಾರು ಆಯಾಮಗಳನ್ನು ಚರ್ಚೆ ಮಾಡಿ ಮಧ್ಯಾಹ್ನದ ಹೊತ್ತಿಗೆ ಸ್ಟ್ರೈಕ್ ಕಾಲ್ ಆಫ್ ಮಾಡಬೇಕು ಅನ್ನೋ ತೀರ್ಮಾನ ತಗೊಂಡ್ವಿ, ಕೈ ಬಿಡಬೇಕು ಅಂಥೇಳಿ. ತಕ್ಷಣ ನಿರ್ಣಯವನ್ನು ಮಾಡಿದ್ವಿ, ಕೋರ್ಟ್ಗೂ ಕಳಿಸಿದ್ವಿ. ಮತ್ತು ಸಾರಿಗೆ ನಿಗಮ ನೌಕರರಿಗೂ ಕರೆ ಕೊಟ್ವಿ, ತಕ್ಷಣ ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೊಳ್ಳಿ ಅಂತ. ಎಲ್ಲ ನಮ್ಮ ಅಣತೆ ಮೇರೆಗೆ ರಿಕವರ್ ಡ್ಯೂಟಿಗೆ ಹೋಗಿದ್ದಾರೆ. ಅಂದರೆ ಕೆಲವು ಡಿಪೋಗಳಲ್ಲಿ ಡ್ಯೂಟಿ ಕೊಟ್ಟಿಲ್ಲ. ಮತ್ತು ಇನ್ನು ಕೆಲವು ಡಿವಿಷನ್ ಕಂಟ್ರೋಲರ್ಗಳು ಚಾರ್ಜ್ ಶೀಟ್ಗಳು, ಶೋಕಾಸ್ಗಳು ರೆಡಿ ಮಾಡಿದ್ದಾರೆ ಸ್ಟ್ರೈಕ್ ಮಾಡಿದವ್ರಿಗೆ. ಅದರಲ್ಲೇನು, ನೀನು ಸ್ಟ್ರೈಕ್ ಮಾಡಿದೀಯಾ, ಇದು ಕಾನೂನು ವಿರುದ್ಧ ಇದೆ, ದಿವಸದ ಆದಾಯ ಐವತ್ತು ಸಾವಿರ ರೂಪಾಯಿ ಇತ್ತು, ನಿನ್ನ ಹತ್ರ ಯಾಕೆ ರಿಕವರಿ ಮಾಡಬಾರ್ದು? ಐವತ್ತು ಸಾವಿರ ರೂಪಾಯಿ ಮನೆ ಹಾಳಾಗ ರಿಕವರಿ ಮಾಡ್ತಾರಂತವನು. ಇನ್ನು ನಿನ್ನ ಮೇಲೆ ಯಾಕೆ ಶಿಸ್ತಿನ ಕ್ರಮ ತಗೊಳ್ಬಾರ್ದು? ಹೀಗೆ ಬೇಕಾದಷ್ಟು ನೋಡಿ, ಒಂದು ಇನ್ಕ್ರಿಮೆಂಟ್ ಕೊಡೋಕೆ ಐದೈದು ತಿಂಗಳು ಆರಾರು ತಿಂಗಳು ಸತಾಯಿಸ್ತಾರೆ. ಹಾಂ, ಅವತ್ತು ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೆ ಕೂತ್ಕೊಂಡು ಸಾವಿರಾರು, ಇದು ಮೂವತ್ತು ಸಾವಿರ ಅಂತ ಪತ್ರಿಕೆಗಳಲ್ಲಿ ಬಂದಿದೆ, ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ಅಂದರೆ ನಾನು ಅಧಿಕಾರಿಗಳಿಗೆ ಕೇಳ್ತೀನಿ, ನೀವು ಅನ್ನ ತಿಂತೀರೋ ಏನು ತಿಂತೀರಪ್ಪ ಅಂತ. ಈ ಡ್ರೈವರು, ಕಂಡಕ್ಟ್ರು, ಮೆಕ್ಯಾನಿಕ್ಕು, ಗುಮಾಸ್ತರು ಇವರ ದುಡಿಮೆ ಮೇಲೆ ನಿಮಗೆ ಸಂಬಳ ಬರುತ್ತೆ. ಅವ್ರು ದುಡಿದ್ರೆ ಸಂಬಳ ಎಲ್ಲಿ ಬರುತ್ತೆ ಇವರಿಗೆ? ಅವನು ಐವತ್ನಾಲ್ಕು ತಿಂಗಳಿಂದ ತನ್ನ ಹಿಂದಿನ ಬಾ ವೇತನದ ಬಾಕಿ ಬಂದಿಲ್ಲ, ಹದಿನೆಂಟು ತಿಂಗಳಿಂದ ಹೊಸ ವೇತನ ಬಂದಿಲ್ಲ ಅಂಥೇಳಿ ಮುಷ್ಕರ ಮಾಡಿದರೆ ಆ ಬೆನಿಫಿಟ್ ಬಂದರೆ ಇವ್ರಿಗೂ ಬರುತ್ತೆ. ರಾತ್ರಿ ಹನ್ನೊಂದು ಗಂಟೆವರೆಗೆ ಕೂತಿದ್ದಾರೆ. ಹಲವಾರು ಜನ ಭ್ರಷ್ಟರು ಅದರಲ್ಲಿ ಅಧಿಕಾರಿಗಳು. ಭ್ರಷ್ಟಾಚಾರದಲ್ಲಿ ಸಂಪಾದನೆ ಮಾಡೋದ್ರ ಜೊತೆಗೆ ನಾವು ಹೋರಾಟ ಮಾಡಿ ನೀವು ಬೆನಿಫಿಟ್ ಕೊಡಿಸ್ತೀವಿ. ಇನ್ನೆಂಥ ದರಿದ್ರ ಜನ ಇವರು, ಇವ್ರು ಎಂಥ ಒಂದು ಕನ್ವಿಕ್ಷನ್ ಮೈಂಡೆಡ್ ಇರ್ಬೋದು ಈ ಜನ, ಈ ಅಧಿಕಾರಿಗಳು. ನಾನು ಕೇಳ್ತೀನಿ, ಡಬಲ್ ಗೇಮ್ ನಿಲ್ಲಿಸಿ ನೀವು. ಯಾಕೆಂದರೆ ಪರಿಸ್ಥಿತಿ ಹೀಗೆ ಆದರೆ ಇವಾಗ ನೋಡಿ, ಬಹುಶಃ ಇದೊಂದು ಯುನೀಕ್ ಸ್ಟ್ರೈಕ್ ಅಂತ ನಾನು ಹೇಳೋದು. ನಾವೇನು ಕರೆ ಕೊಟ್ಟಿದ್ವಿ ವರ್ಕರ್ಸ್ಗೆ, ಮನೇಲಿ ಡಿಪೋ ಹತ್ರ ಯಾರು ಬರಬೇಡಿ ಅಂದರೆ ಅಲ್ಲಿಗೆ ಸರ್ಕಾರಕ್ಕೂ ಧಿಕ್ಕಾರಕ್ಕೆ ಹೋಗಿಲ್ಲ, ಓಕೆ, ಮ್ಯಾನೇಜ್ಮೆಂಟು ಧಿಕ್ಕಾರಕ್ಕೆ ಹೋಗಿಲ್ಲ, ಒಂಥರ ಸೈಲೆಂಟ್ ಪ್ರೊಟೆಸ್ಟ್ ಇದ್ದಂಗೆ. ನಾನು ಕೆಲಸ ಮಾಡೋದಿಲ್ಲ, ಹೌದೇನಪ್ಪ ನಿನ್ನ ಬಸ್ಸಿಗೆ ನಾನೇನು ಕಲ್ಲು ಹೊಡೆದಿಲ್ಲ, ಯಾಕೆಂದರೆ ಯಾರೇ ಹೊಡೆದ್ರು ನಾನು ಹೊಡೆದೆ ಅಂತಾರೆ ನಾಳೆ, ಫೈನ್, ನೀನು ಬಂದದ್ದು ನಿಂಗೆ ಧಿಕ್ಕಾರ ಹಾಕಿಲ್ಲ. ಸ್ಟ್ರೈಕ್ ಮುಗಿದ್ಮೇಲೆ ಅದೇ ಬಸ್ಸಿಗೆ ಬಂದು ನಾನು ಬಸ್ ನಡೆಸ್ತೀನಿ, ಕಂಡಕ್ಟ್ ಮಾಡ್ತೀನಿ, ಅದೇ ಬಸ್ ರಿಪೇರಿ ಮಾಡ್ತೀನಿ. ಇಷ್ಟು ಕನಿಷ್ಠ ತಿಳುವಳಿಕೆಯೂ ಇಲ್ಲದೇ ರಾತ್ರಿ ಎಲ್ಲ ಕೂತ್ಕೊಂಡು ಐದನೇ ತಾರೀಕು ಚಾರ್ಜ್ ಶೀಟ್ ಕೊಟ್ಟು ಇಪ್ಪತ್ನಾಲ್ಕು ಗಂಟೆಲಿ ಜವಾಬ್ ಕೊಡೋ, ಏನು ಇಪ್ಪತ್ನಾಲ್ಕು ಗಂಟೆ ಕೊಡೋದು, ಏನು ಗಂಟೆನೇ ಹೋಗುತ್ತೆ? ಏನು ಕೆಲಸ ತೆಗೆದಾಕ್ತೀಯಾ? ಹಾಂ, ನನ್ನ ಕೆಲಸ ತೆಗೆದಾಕ್ತೀನಿ, ಡಿ ಸಿ ಆಗಿರೋಕ್ಕೆ ಸಾಧ್ಯ ಅಲ್ಲಿ? ನಾನು ಹೇಳೋದು, ಇವರು ಎಂತಹ ಅಧಿಕಾರಿಗಳು, ಯಾತಕ್ಕೋಸ್ಕರ ಸ್ಟ್ರೈಕ್ ಆಗಿದ್ದು? ನಾವು ನಮ್ಮ ಬೇಡಿಕೆಗಳಲ್ಲಿ ಸ್ಪಷ್ಟವಾಗಿ ಹೇಳಿದ್ದೀವಿ, ಮುಖ್ಯಮಂತ್ರಿಗಳ ಮುಂದೆ ಹೇಳಿದ್ದೀವಿ, ಇತರೆ ಅಧಿಕಾರಿಗಳ ಮುಂದೆ ಹೇಳಿದ್ವಿ.
ಎಲ್ಲ ಅಧಿಕಾರಿಗಳಿಂದ ಡೌನ್ ಬಿಲೋ ಎಲ್ರಿಗೂ ವೇಜ್ ರೈಸ್ ಆಗಬೇಕು, ಎಲ್ರಿಗೂ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಬರಬೇಕು ಅಂತ. ಅದರಿಂದ ಅಧಿಕಾರಿಗಳು ಈ ಒಂದು ಬೆಳವಣಿಗೆ ಅರ್ಥ ಮಾಡ್ಕೊಳ್ಳದೇ ಚಾರ್ಜ್ ಶೀಟ್ಗಳು ಕೊಟ್ಟರು. ಸಹಜವಾಗಿ ಅದು ಹಲವಾರು ಜನರಲ್ಲಿ ಹೊಸರು ಫಸ್ಟ್ ಟೈಮು ಚಾರ್ಜ್ ಶೀಟ್ ತಗೊಳ್ಳೋರಿಗೆ ಒಂಥರ ಆತಂಕ, ಏನಾಗುತ್ತೋ. ಅಫ್ಕೋರ್ಸ್ ನಾವು ಅವತ್ತೇ ಹೇಳಿದ್ವಿ, ನಿಮ್ಮ ನಿಗಮಗಳ ನಿಮ್ಮ ಸಾರಿಗೆ ಮೂಲಕ ನಾನು ಹೇಳಿದ್ವಿ, ಯಾರೇನು ದಿಗಿಲು ಬೀಳಬೇಕಾದ್ದಿಲ್ಲ. ನಾವು ಸ್ಟ್ರೈಕು ಯಾತಕ್ಕೆ ವಾಪಸ್ ತಗೊಂಡ್ವಿ, ಜನ ರೆಸ್ಪಾಂಡ್ ಮಾಡಲಿಲ್ಲ ಅಂತಲ್ಲ. ಇವಾಗ B M T C strike ಎರಡನೇ ದಿವಸ ಆಗಿದ್ದಿದ್ರೆ B M T C bus ನಿಂತಿರೋದು. ಅಲ್ಲಿ ಎಷ್ಟು ದಿವಸ ಬೇಕು, ಹದಿನೈದು ದಿವಸ ಟೈಮ್ ಕೊಡಿ, ಬಿ ಟಿ ಎಸ್ ಸ್ಟ್ರೈಕ್ ಬೇಕಾದ್ರೆ ಮಾಡಿಸ್ತೀವಿ. ಅದರಿಂದ ನಾವು ಜನರ ರೆಸ್ಪಾನ್ಸ್ ಇಲ್ಲದೇ ಏನೋ ಕೆಲ ಲೀಡರ್ಗಳು ನಮ್ಮ ಪ್ರತಿಷ್ಠೆಗೋಸ್ಕರ ಸ್ಟ್ರೈಕ್ ಕರೆ ಕೊಟ್ಟು ಅಥವಾ ಸಿದ್ದರಾಮಯ್ಯನ ಮೇಲೆ ಚಾಲೆಂಜ್ ತಗೊಂಡು ನಾವು ಸ್ಟ್ರೈಕ್ ಮಾಡಿಸಿದ್ದಲ್ಲ. ನಮ್ಮ ತುತ್ತಿನ ಚೀಲಕ್ಕೆ ತುಂಬಬೇಕು, ಹೊಟ್ಟೆ ಪಾಡದು, ನಮಗೆ ಬೇರೆ ಯಾವುದೂ ಆದಾಯ ಇಲ್ಲ. ನೋಟಿಸ್ ಕೊಟ್ಟಿದ್ದೀವಿ. ಹಿಂದೆ ಮುಖ್ಯಮಂತ್ರಿಗಳು ಕೇಳಿದಾಗ ಮುಷ್ಕರವನ್ನು ಮುಂದೆ ಹಾಕಿದ್ವಿ, ಅವ್ರ ಭರವಸೆ ನಂಬಿಕೊಂಡು. ಅಂಥವ್ರು ಕಂಪ್ಲೀಟ್ ಉಲ್ಟಾ ಆಗಿಬಿಟ್ರೆ ಎಲ್ಲರೂ ಎದ್ದು ನಿಂತರು, ಸ್ಟ್ರೈಕ್ ಮಾಡ್ತೀವಿ ಅಂತ. ಸ್ಟ್ರೈಕ್ ಆಯಿತು. ಮತ್ತು ಇನ್ನೂ ಒಂದು ನಾವು ಡೈರೆಕ್ಷನ್ ಏನು ಕೊಟ್ಟಿದ್ವಿ, ಇವಾಗ ನಾಲ್ಕನೇ ತಾರೀಕು ರಾತ್ರಿ ಹೊರಡುತ್ತೆ ಬಸ್ಗಳು. ನಮ್ಮ ಸ್ಟ್ರೈಕ್ ಐದನೇ ತಾರೀಕು ಬೆಳಗ್ಗೆ ಆರು ಗಂಟೆಯಿಂದ. ಆದರೆ ನಾಲ್ಕು ಸಂಜೆ ಕೆಲವು ಕಡೆ ಹೊರಡಿಸಿಲ್ಲ ಬಸ್ಗಳನ್ನ, ಇನ್ನು ಕೆಲವು ಕಡೆ ಹೊರಡಿಸಿದ್ದಾರೆ. ನಾಲ್ಕು ನಾಲ್ಕನೇ ತಾರೀಕು ಡ್ಯೂಟಿ ಡೆಸ್ಟಿನೇಷನ್ ರೀಚ್ ಆದಮೇಲೆ ಬಸ್ ನಿಲ್ಲಿಸಿ ಅಂತ ಹೇಳಿದ್ವಿ. ಇವಾಗ ಉದಾಹರಣೆ ಗುಲ್ಬರ್ಗ ಅಂತ ಬಸ್ ಬರುತ್ತಪ್ಪ, ಆರು ಗಂಟೆ ಐದನೇ ತಾರೀಕು ತುಮಕೂರು ರೀಚ್ ಆಗುತ್ತೆ. ಬೆಂಗಳೂರಿಗೆ ಬಂದು ಇಲ್ಲಿ ನಿಲ್ಲಿಸಿ ಅಂತ ಹೇಳಿದ್ವಿ, ತುಮಕೂರಲ್ಲಿ ಬಿಟ್ಟುಬಿಡಿ ಅಂತ ಹೇಳಿಲ್ಲ. ಅಷ್ಟರಲ್ಲಿ ಪ್ರಯಾಣಿಕರಿಗೆ ತೊಂದರೆ ಆಗಬಾರ್ದು. ಅದರಿಂದ ಇಷ್ಟೆಲ್ಲ ಕೇರ್ ತೊಗೊಂಡು ಜವಾಬ್ದಾರಿಯಿಂದ ನಾವು ಸ್ಟ್ರೈಕ್ ಮಾಡಿದರೆ ಚಾರ್ಜ್ ಶೀಟ್ ಕೊಡ್ತೀವಿ ಅಂದರೆ ಮೂವತ್ತು ಸಾವಿರ ಚಾರ್ಜ್ ಶೀಟ್ ಇವ್ರ ಮನೆ ಹಾಳಾಗ ಹಾಂ ಏನು ನಾವೇನು ಬಿಟ್ಟು ಓಡೋಗ್ತೀವ? ಬಿಟ್ಟು ಓಡೋಗಿಲ್ಲ. ಅದರಿಂದ ಇದೊಂದು ಭಾಳ ಕೆಟ್ಟ ಆಸ್ಪೆಕ್ಟ್. ಇಷ್ಟು ಶಾಂತಿಯುತವಾಗಿದೆ, ತಾಳ್ಮೆಯಿಂದ ಜವಾಬ್ದಾರಿಯಿಂದ ನಡ್ಕೊಂಡಿದ್ವಿ. ಅದು ಕೇಳಿದರೆ ಹೇಳ್ತಾರೆ ಅವರು, ಮೇಲ್ಗಡೆ ನಮ್ಗೆ ಡೈರೆಕ್ಷನ್ ಬಂತು, ನೀವು ಲಂಚ ತಗೋತಿರಲ್ಲ, ಮೇಲ್ಗಡೆ ಡೈರೆಕ್ಷನ್ ಬಂದಿದೆ, ಅದಕ್ಕೆ ಟ್ರಾನ್ಸ್ಫರ್ ದುಡ್ಡು ಇಸ್ಕೊತೀರಾ, ಡಿಸಿಪ್ಲಿನ್ ಮ್ಯಾಟ್ರ್ ದುಡ್ಡು ಇಸ್ಕೊತೀರಾ? ಈ ಮೂವತ್ತು ಸಾವಿರಕ್ಕೆ ಯಾಕೆ ಕೊಟ್ಟರೆ ಅದ್ರಲ್ಲಿ ದುಡ್ಡು ಮಾಡ್ಬೇಕು ನಾಳೆ ಏಜೆಂಟ್ಗಳು ಬಿಟ್ಟು. ಇದು ಹಿನ್ನೆಲೆ. ಆದ್ದರಿಂದ ನಾವು ಮುಷ್ಕರ ವಿಫಲವಾಗಿ ವಾಪಸ್ ತಗೊಳ್ಳಿಲ್ಲ. ಇವತ್ತು ಜುಡಿಷಿಯರಿ ಅದನ್ನು ನಾನು ವಿಮರ್ಶೆ ಮಾಡೋಕ್ಕೆ ಹೋಗಲ್ಲ, ಸರಿಯೋ ತಪ್ಪು ಅಂತ.
ನಾನು ಅದು ಹೇಳಲ್ಲ. ಆರ್ಟಿಕಲ್ ಟ್ವೆಂಟಿ ಒನಲ್ಲಿ ಅವ್ರು ಯಾರೋ ಹಾಕಿದ್ರಪ್ಪ. ಆರ್ಟಿಕಲ್ ಟ್ವೆಂಟಿ ಒನ್ ನಮಗೂ ಇದೆಯಲ್ಲ, ವರ್ಕರ್ಸ್ಗೂ ದುಡಿಯೋರಿಲ್ವಾ, ಬದುಕೋ ಹಕ್ಕು ಇರಲಿ, ಅದನ್ನು ನಾನು ಪ್ರಸ್ತಾಪ ಮಾಡೋಕ್ಕೆ ಹೋಗಲ್ಲ. ಅಥವಾ ಅಲ್ಲಿಂದ ಡೈರೆಕ್ಷನ್ ಬಂದ್ಬಿಟ್ಟು ಇವರೆಲ್ಲ ಸೆಟ್ಲ್ ಮಾಡಿಬಿಡ್ತಾರೆ ಅನ್ನೋ ಭ್ರಮೆ ನನಗೇನಿಲ್ಲ. After all I seen it. ಕೋರ್ಟ್ಗೆ ನಾವು we have bowed down our head. ಯಾಕೆಂದರೆ ನ್ಯಾಯಾಲಯದ ತೀರ್ಮಾನವನ್ನು ಉಲ್ಲಂಘನೆ ಮಾಡಿದರೆ ಬೇರೆ ಏನಿದೆ? ಒಪ್ಕೊಂಡಿದ್ದೀವಿ ವ್ಯವಸ್ಥೆನ. ಅದರಿಂದ ಸ್ಟ್ರೈಕು ಫೇಲ್ ಆಗಿ ನಾವು ವಾಪಸ್ ಹೋಗಲಿಲ್ಲ. ಸೊ ಕೆಲವರೆಲ್ಲ ಆ ರೀತಿ ಅಧಿಕಾರಿಗಳು ನೋಡ್ತಾ ಇದ್ದಾರೆ. ಆದರೆ ನಾವು ಅವ್ರಿಗೊಂದು ಏನೇ ಎಚ್ಚರಿಕೆ ಕೊಡ್ತೀವಿ, ಸ್ವಾಮಿ, ಸಂಸ್ಥೆ ಕಟ್ಟಿರೋರು ನಾವು, ಕಟ್ಟಬೇಕಾದವ್ರು ನಾವು. ಆದ್ದರಿಂದ ಆ ವಿಕ್ಟಿಮೈಸೇಷನ್ ಭಾಷೆ ಮಾತಾಡ್ಕೊಡೋದು. ಸಾರಿಗೆ ಚಾನಲ್ನ ದಯಮಾಡಿ ಎಲ್ಲರೂ ನೋಡಿ, ಭಾಳ ಉಪಯುಕ್ತವಾದ ಮಾಹಿತಿಗಳನ್ನ ಇದು ಕೊಡ್ತಾ ಇದೆ. ನಮಗೋಸ್ಕರ ಹಗಲು ರಾತ್ರಿ ಇವರು ಕೆಲಸಗಳು ಮಾಡ್ತಿದ್ದಾರೆ. ದಯಮಾಡಿ ಅದಕ್ಕೆಲ್ಲ ಚಂದಾದಾರರಾಗಿ.